ಎಲ್ಲರಿಗೂ ನಮಸ್ಕಾರ. ನಾವೀಗಾಗಲೇ ಕನ್ನಡ ವ್ಯಾಕರಣ ತರಗತಿಗಳನ್ನು ಮಾಡ್ತಾ ಇದ್ವಿ. ಮುಂಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಟಿ ಇ ಟಿ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಇನ್ನುಳಿದಂತಹ ಕರ್ನಾಟಕ ರಾಜ್ಯದ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಕನ್ನಡ ವ್ಯಾಕರಣವನ್ನು ವಿವರವಾಗಿ ನೋಡ್ತಾ ಹೊಂಟಿದ್ವಿ. ಇದು ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಅಷ್ಟೇ ಅಲ್ಲದೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ, ಪ್ರೌಢಶಾಲಾ ಮಕ್ಕಳಿಗೆ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ತದನಂತರ ಪದವಿ ವಿದ್ಯಾರ್ಥಿಗಳಿಗೆ, ಬೋಧನೆ ಮಾಡುತ್ತಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಅಷ್ಟೇ ಅನುಕೂಲಕರ ಆಗ್ತೈತಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಕನ್ನಡ ವ್ಯಾಕರಣ ತರಗತಿಗಳನ್ನು ಆರಂಭ ಮಾಡಿದ್ವಿ. ಈಗಾಗಲೇ ನಾವು ಎಲ್ಲಿಗಿದ್ವಿ ಅಂತಂದ್ರೆ ನಾಮಪದದ ಒಂದು ದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡ್ತಿದ್ವಿ. ಈಗಾಗಲೇ ಎರಡು ಪಾರ್ಟ್ಸ್ನಲ್ಲಿ, ಅಂದ್ರೆ ಫಸ್ಟ್ ಪಾರ್ಟ್, ಸೆಕೆಂಡ್ ಪಾರ್ಟ್, ಇದು ಥರ್ಡ್ ಪಾರ್ಟ್ ಲಾಸ್ಟ್ ಆಗಿ. ಯಾಕಂದ್ರೆ ನಾಮಪದದ ಬಗ್ಗೆ ವಿವರವಾಗಿ ನಾವು ನೋಡ್ತಾ ಹೊಂಟಿದ್ವಿ. ಆ ಒಂದು ನಾಮಪದದಲ್ಲಿ ಸಹಜ ನಾಮ ಪ್ರಕೃತಿಯಲ್ಲಿರ್ತಕ್ಕಂತಹ ವಿವಿಧ ಪ್ರಕಾರಗಳು ಎಷ್ಟು ಅದಾವ ಅಂತಂದ್ರೆ ಬಹಳಷ್ಟು ಪ್ರಕಾರಗಳನ್ನ ನೋಡಿದ್ವಿ. ಗುಣವಾಚಕ, ಭಾವವಾಚಕ, ದಿಗ್ವಾಚಕ ಅಂಥೇಳಿ ಈ ರೀತಿ ಪ್ರಕಾರಗಳನ್ನ ನೋಡ್ಕೋತ ಹೊಂಟಿದ್ವಿ. ಕೊನೆಯದಾಗಿರ್ತಕ್ಕಂಥ ಒಂದು ಲಾಸ್ಟ್ ಪ್ರಕಾರ ಯಾವುದಂತಂದ್ರೆ ಸರ್ವನಾಮ. ಈ ಒಂದು ಸರ್ವನಾಮದ ಬಗ್ಗೆ ಸರ್ವನಾಮದ ಬಗ್ಗೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕ್ವಶನ್ ಆಗಿದೆ, ಮುಂಬರ್ತಕ್ಕಂಥ ಎಕ್ಸಾಮ್ನು ಆಗುತ್ತೆ. ಇದು ಕೇವಲ ಅಬ್ಜೆಕ್ಟಿವ್ ಟೈಪ್ ಮಾತ್ರ ಅಲ್ಲ, ಥಿಯರಿ ಯಾರ್ಯಾರು ಬರೀತಿರಲ್ಲ ಅವರಿಗೂ ಅಷ್ಟೇ ಪರಿಣಾಮಕಾರಿ ಆಗ್ತೈತಿ. ಯಾವ ರೀತಿ ನಾವು ವಾಕ್ಯಗಳನ್ನು ತಗೋಬೇಕು, ತದನಂತರ ಯಾವ ರೀತಿ ವಿವರಣೆಯನ್ನು ನಾವು ಕೊಡಬೇಕು ಅಂತಕ್ಕಂಥ ಮಾಹಿತಿನೂ ಈ ಒಂದು ತರಗತಿಗಳಿಂದ ತಮಗ ಸಿಗ್ತಾ ಹೋಗ್ತೈತಿ. ಓಕೆನಾ? ಇವತ್ತೇನು ಮಾಡೋಣ, ಸರ್ವನಾಮ ಅಂತಕ್ಕಂಥ ಒಂದು ಟಾಪಿಕನ್ನು ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿ ನಂತರ ಮುಂದೆ ಬರ್ತಕ್ಕಂಥ ಹೊಸ ಒಂದು ಟಾಪಿಕನ್ನು ಅಧ್ಯಯನ ಮಾಡ್ತಾ ಹೋಗೋಣ. ನೋಡ್ರಿ, ಸರ್ವನಾಮ ನಾಮಪದದ ಸ್ಥಾನದಲ್ಲಿ ನಿಂತು ಅಥವಾ ನಾಮಪದದ ಬದಲಾಗಿ ಉಪಯೋಗಿಸುವಂತಹ ಶಬ್ದಗಳು. ಬಹಳ ಸರಳ ಐತಿ, ಏನಿಲ್ಲಿದು ನೋಡ್ರಿ. ಈಗ ಯಾವುದೇ ಒಂದು ವಾಕ್ಯವನ್ನು ನಾವು ಬರೀ ಮುಂದೆ ಪದೇ ಪದೇ ಆ ಒಂದು ಶಬ್ದ ಯೂಸ್ ಮಾಡಿದ್ರೆ ಅದರ ಅರ್ಥ ಕೆಡ್ತೈತಿ. ಅದಕ್ಕೆ ನಾವು ಏನು ಮಾಡ್ತೀವಿ, ಅಲ್ಲಿ ಬೇರೆದಾಗಿರ್ತಕ್ಕಂಥ ಒಂದು ಶಬ್ದಗಳನ್ನ ನಾವು ಉಪಯೋಗ ಮಾಡ್ತೀವಿ ಅಂದ್ರೆ ನೋಡ್ರಿ, ನಾಮಪದದ ಸ್ಥಾನದಲ್ಲಿನೇ ಇರ್ತಾವ, ನಾಮಪದದ ಬದಲಾಗಿ ಏನು ಉಪಯೋಗ ಮಾಡ್ತೀವಲ್ಲ ಅಂತಹ ಪದಗಳನ್ನು, ಅಂತಹ ಶಬ್ದಗಳನ್ನ ಸರ್ವನಾಮ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ ನೋಡ್ರಿ, ರಾಮನು ಕಾಡಿಗೆ ಹೋದನು, ರಾಮನು ಕಾಡಿನಲ್ಲಿ ಸೀತೆಯನ್ನ ಹುಡುಕಿದನು, ರಾಮನು ರಾವಣನನ್ನ ಕೊಂದನು. ಇಲ್ಲಿ ರಾವಣ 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 ಅಂತೇಳಿ, ರಾಮ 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 ಅಂತೇಳಿ ಬರೇ ಆ ಒಂದು ಹೆಸರನ್ನ ಉಚ್ಚಾರ ಮಾಡೋ ಬದಲು ರಾಮನು ಕಾಡಿಗೆ ಹೋದನು, ಅವನು ಸೀತೆಯನ್ನ ಹುಡುಕಿ ರಾವಣನನ್ನ ಕೊಂದನು ಎಂತಕ್ಕಂಥದ್ದು ವಾಕ್ಯ ಏನಾಗ್ತೈತಿ, ಸುಂದರಮಯವಾಗ್ತೈತಿ. ಭಾಷೆ ಅಂದ್ರೆ ಏನ್ರಿ? ಭಾಷೆ ಅಂತಂದ್ರ ಭಾಷೆಯ ಸೌಂದರ್ಯವನ್ನು ಹೆಚ್ಚಿಸ್ಲಿಕ್ಕೆ ವಿವಿಧ ವಿವಿಧವಾಗಿ ನಾವು ಏನು ಪ್ರಕಾರ ಮಾಡ್ತೀವಲ್ಲ ಅದೇ ವ್ಯಾಕರಣ. ನೋಡ್ರಿ, ವೈಶಿಷ್ಟ್ಯತೆಗಳು, ಹೊಗಳುವುದು ಅಥವಾ ಬಣ್ಣಿಸುವುದು. ಈಗ ನಾಮಪದದ ಬದಲಾಗಿ ಭಾಷೆಯನ್ನ ಸುಂದರಗೊಳಿಸ್ಲಿಕ್ಕೆ ಆ ಒಂದು ಸ್ಥಾನದಲ್ಲಿ ನಾವು ಬೇರೆ ಬೇರೆ ಪದಗಳನ್ನ ಏನು ಬಳಸ್ತೀವಲ್ಲ ಅದನ್ನೇ ಸರ್ವನಾಮ ಅಂತೇಳಿ ಕರಿತೀವಿ. ಭಾಳ ಸಿಂಪಲ್ ಐತಿ.
ಉದಾಹರಣೆಗೆ ಅವರು, ಅವುಗಳು, ಅದು, ನಾನು, ನೀವು, ಅವು, ತಾನು, ಹಿಂಗೆಲ್ಲ ಬರ್ತಾವ. ಆದ್ರೆ ಇಲ್ಲಿ ಸರ್ವನಾಮದಲ್ಲಿ ಕೆಲವೊಂದಿಷ್ಟು ಪ್ರಕಾರಗಳು ಬರ್ತಾವ. ಈ ಪ್ರಕಾರಗಳ ಮೇಲೆ ಎಕ್ಸಾಮ್ದಲ್ಲಿ ಭಾಳಷ್ಟು ಟಿ ಇ ಟಿ ಆರ ಬರೀರಿ, ಸಿ tet ಆರ ಬರೀರಿ, ಸಿ ಟೆಟ್ನಾಗನು ಕ್ವಶನ್ ಆಗೈತಿ, ಟಿ ಇ ಟಿನಾಗನು ಕ್ವಶನ್ ಆಗೈತಿ, pdo, ಅದಾದ ನಂತರ ಎಸ್ ಡಿ ಎಫ್ ಡಿ ಎನಾಗಂತರೂ ಎಷ್ಟೋ ಬೇಕಾದಂಥ ಕ್ವಶನ್ ಪೇಪರ್ಗಳು ತೆಗೆದು ನೋಡ್ರಿ. ಈ ಒಂದು ಸರ್ವನಾಮದ ಪ್ರಕಾರಗಳ ಮೇಲೆ ಈಗಾಗಲೇ ಕ್ವಶನನ್ನು ಕೇಳಿದ್ದಾನೆ ನೋಡ್ರಿ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಮತ್ತು ದರ್ಶಕ ಸರ್ವನಾಮ ಅಂತೇಳಿ ಈ ಒಂದು ಸರ್ವನಾಮದಲ್ಲಿ ನಾಲ್ಕು ಪ್ರಕಾರಗಳು ಬರ್ತಾವ ಅಂತ ನೆನಪಿಟ್ಕೋಬೇಕು. ಪುರುಷಾರ್ಥಕ, ಆತ್ಮಾರ್ಥಕ, ಪ್ರಶ್ನಾರ್ಥಕ, ಆದರ್ಶ, ದರ್ಶಕ ಸಾರಿ ದರ್ಶಕ ಸರ್ವನಾಮ. ಏನು ಪುರುಷಾರ್ಥಕ ಅಂತಂದ್ರ ನೋಡ್ರಿ, ಯಾವುದೇ ವ್ಯಕ್ತಿಗಾಗಿ ಮತ್ತು ವಸ್ತುವಿಗಾಗಿ ಪ್ರಯೋಗಿಸಿದ ಪದಗಳಿಗೆ ಪುರುಷಾರ್ಥಕ. ಆ ಒಂದು ಶಬ್ದದಾಗ ಇರ್ತೈತೆ ಅದರ ಅರ್ಥ, ಬೇರೆ ಬೇರೆ ಹುಡುಕೋ ಅವಶ್ಯಕತೆ ಇರಂಗಿಲ್ಲ. ನೋಡ್ರಿ, ಒಬ್ಬ ವ್ಯಕ್ತಿ ಅಥವಾ ವಸ್ತುವಿಗಾಗಿ ಪ್ರಯೋಗಿಸುವಂತಹ ಪದಗಳಿಗೆ ಪುರುಷಾರ್ಥಕ ಸರ್ವನಾಮಗಳಂತೆ ಕರಿತೀವಿ. ಉದಾಹರಣೆಗೆ ನಾನು, ನಾವು, ನೀನು, ನೀವು, ಅವರು, ಇವನು, ಇವರು, ಅದು. ಎಕ್ಸಾಮ್ದಲ್ಲಿ ಏನು ಕ್ವಶನ್ ಕೇಳ ನೋಡ್ರಿ ನೋಡ್ರಿ ಇಲ್ಲಿ ನಾನು ಎಂತಕ್ಕಂತಹ ನಾಮಪದವು, ನಾನು ಎಂತಕ್ಕಂತಹ ಸರ್ವನಾಮವು ಯಾವ ಪ್ರಕಾರದಲ್ಲಿ ಬರ್ತದ? ಇದು ಪುರುಷಾರ್ಥಕದಲ್ಲಿ ಬರ್ತದ. ಇನ್ನು ಪುರುಷಾರ್ಥಕದಲ್ಲಿ ನಾವು ಮೂರು ಪ್ರಕಾರ ಮಾಡ್ತೀವಿ. ಅದಕ್ಕೆ ನಾನು ಈ ಟಾಪಿಕನ್ನು ಏನು ಮಾಡೀನಿ, ಸಪ್ರೇಟಾಗಿ ತೊಗೊಂಡಿನಿ. ಸರ್ವನಾಮ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತೈತಿ ನೋಡ್ರಿ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಪ್ರಕಾರ ಬರ್ತಾವೆ. ಯಾವ್ಯಾವ ಪ್ರಕಾರಗಳು? ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ನೂರೆಂಟು ಸಲ ಓದಿರ್ತೀವಿ ರೀ, ಪ್ರೈಮರಿನಾಗ ಓದಿರ್ತೀವಿ, ಹೈಸ್ಕೂಲ್ನಾಗ ಓದಿರ್ತೀವಿ. ಬಟ್ ಏನಾಗ್ತೈತಿ, ಅದು ನಮ್ಮ ಗೊತ್ತಿದ್ರು ನಾವು ಏನು ಮಾಡ್ತೀವಿ, ಅಲ್ಲಿ ಪಟ್ಟನೆ ರಾಂಗ್ ಹಾಕ್ ಆನ್ಸರನ್ನು ರಾಂಗ್ ಹಾಕ್ತಕ್ಕಂಥ ಚಾನ್ಸಸ್ ಭಾಳ ಇರ್ತಾವೆ. ಯಾಕಂದ್ರೆ ರಿವಿಷನ್ ಆಗಿರಂಗಿಲ್ಲ ನಮಗೆ. ಅದಕ್ಕೆ ಏನಾಗ್ತೈತಿ, ಇನ್ ಡೆಪ್ತ್ ಆಗಿ ಅದರ ಒಂದು ಆ ವಿಷಯಕ್ಕೆ ನಾವು ದೀರ್ಘವಾಗಿ ಒಂದ್ಸಲ ಚರ್ಚೆ ಮಾಡಿಬಿಟ್ವಿ ಅಂತಂದ್ರೆ ಕ್ವಶನ್ ಹೆಂಗಾರ ತೆಗಿಲಿ, ನೀವು ಆರಾಮಾಗಿ ಅದನ್ನು ಉತ್ತರ ಮಾಡಲಿಕ್ಕೆ ಸಮರ್ಥರಾಗ್ತೀರಿ. ನೋಡ್ರಿ, ಏನು ನೋಡಿದ್ವಿ? ಸರ್ವನಾಮ ಅಂದರೆ ನೋಡಿದ್ವಿ. ನಾಮಪದಗಳ ಬದಲಾಗಿ ಯಾವ ಯಾವ ಪದಗಳನ್ನ ಬಳಸ್ತೀವಲ್ಲ ಅದನ್ನೇ ಸರ್ವನಾಮ ಅಂತ ಕರಿತೀವಿ. ಆ ನಾಮಪದದಲ್ಲಿ ಫಸ್ಟಿಗೆ ಏನು ನೋಡಿದ್ವಿ? ಮೊದಲನೇ ಪ್ರಕಾರ ನೋಡ್ರಿ, ನಾಮಪದದಲ್ಲಿ ಪುರುಷಾರ್ಥಕ ಸರ್ವನಾಮವನ್ನು ನೋಡಿದ್ವಿ. ಈ ಪುರುಷಾರ್ಥಕ ಸರ್ವನಾಮದಲ್ಲಿನೇ ಮತ್ತೆ ಪ್ರಕಾರಗಳನ್ನಾಗಿ ಮಾಡ್ತೀವಿ. ಪುರುಷಾರ್ಥಕ ಸರ್ವ ಸರ್ವನಾಮಗಳಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತು ಪ್ರಥಮ ಪುರುಷ ಅಂಥೇಳಿ ಮತ್ತೆ ಮೂರು ಪ್ರಕಾರ ಮಾಡ್ತೀವಿ. ಹಾಗಾದರೆ ಇಲ್ಲಿ ನೋಡ್ರಿ, ಪ್ರಥಮ ಉತ್ತಮ ಪುರುಷ ಅಂತಂದ್ರೇನು? ತನ್ನ ಸಂಬಂಧವನ್ನು ಇಟ್ಟುಕೊಂಡು ಉಪಯೋಗಿಸುವ ಸರ್ವನಾಮಗಳಿಗೆ ಉತ್ತಮ ಪುರುಷ ಅಥವಾ ಪುರುಷಾರ್ಥಕ ಅಂದ್ರೆ ತನ್ನ ಸಂಬಂಧವನ್ನು ಇಟ್ಟುಕೊಂಡು, ಅಥವಾ ಈಗ ನಾ ಕ್ಲಾಸ್ ಹೇಳಾಕತ್ತೀನಿ ಅಂದ್ರೆ ನಾನು ಯಾರಿಗೆ ಕ್ಲಾಸ್ ಹೇಳಾಕತ್ತೀನಿ? ನಿಮಗೆ ಕ್ಲಾಸ್ ಹೇಳಾಕತ್ತೀನಿ. ನಾನು ನಿಮಗೆ ತರಗತಿಯನ್ನು ಹೇಳಿಕೊಡುತ್ತಿದ್ದೇನೆ ಅಂದರೆ ನಾನು ಎಂತಕ್ಕಂಥದ್ದು ಯಾವ ನಾಮ ಆಗ್ತೈತಿ ಇಲ್ಲಿ? ಉತ್ತಮ ಪುರುಷ ಆಗ್ತೈತಿ. ತದನಂತರ ನೋಡ್ರಿ, ನೆಕ್ಸ್ಟ್ ಮಧ್ಯಮ ಪುರುಷ. ತನ್ನ ಎದುರುಗಡೆ ಅಂದ್ರೆ ನಾನು ನಿಮಗೆ ಅಥವಾ ನಿನಗೆ, ನಿಮಗೆ ಅಥವಾ ಭಾಳ ಒಂದು ಟ್ರಿಕ್ ಇದು, ನೆನಪಿಟ್ಕೊಳ್ತಕ್ಕಂಥ ಒಂದು ಟ್ರಿಕ್, ಹೌದಾ? ಈಗ ನಾನು ನಿಮಗೆ ತರಗತಿಗಳನ್ನು ಹೇಳುತ್ತಿದ್ದೇನೆ, ನಾನು ಎಂತಕ್ಕಂಥದ್ದು ಉತ್ತಮ, ನೀವು ಅಂತಕ್ಕಂಥದ್ದು ಮಧ್ಯಮ, ನೀವು ಎಂತಕ್ಕಂಥದ್ದು ಮಧ್ಯಮ. ಇಲ್ಲಿ ನೋಡ್ರಿ, ಪ್ರಥಮ ಅಂತಂದ್ರ ತೃತೀಯ ಪುರುಷ ಇದ್ದಾಗ, ಅಂದರೆ ಅನ್ಯ ವ್ಯಕ್ತಿ ಇದ್ದಾಗ ಪ್ರಯೋಗಿಸ್ತಕ್ಕಂಥ ಪದಗಳಿಗೆ. ಈಗ ನೋಡ್ರಿ, ನಾನು ನಿಮಗೆ ಕನ್ನಡ ವ್ಯಾಕರಣವನ್ನು ಬೋಧಿಸುತ್ತಿದ್ದೇನೆ ಏಕೆಂದರೆ ಅವರು ಪ್ರಶ್ನೆಗಳನ್ನ ತೆಗೆಯುತ್ತಾರೆ. ಎಷ್ಟು ಸರಳ ಐತಿ ನೋಡ್ರಿ. ಬೇಕಾದಂತಹ ಎಕ್ಸಾಮನ್ನು ನೀವು ಇದರಲ್ಲೇ ಕ್ಲಿಯರ್ ಮಾಡ್ಬೋದು. ಎಷ್ಟು ಸರಳ ಐತಿ ಹ್ಞೂ ನೋಡ್ರಿ, ಒಂದೇ ಒಂದು ಸೆಂಟೆನ್ಸ, ಒಂದೇ ಒಂದು ಉದಾಹರಣೆ ಮೂಲಕ. ಈಗ ನಾನು ನಿಮಗೆ ತರಗತಿಗಳನ್ನು ಹೇಳಿಕೊಡುತ್ತಿದ್ದೇನೆ ಏಕೆಂದರೆ ಅವರು ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ತೆಗೆಯುತ್ತಾರೆ. ಅವರು, ನಾನು ನೋಡ್ರಿ, ನಾನು ಉತ್ತಮ, ನೀವು ಮಧ್ಯಮ, ಅವರು ಪ್ರಥಮ. ಈ ರೀತಿಯಾಗಿ ಕೊಂಡಿಗಳನ್ನು ನಾವು ಜೋಡಿಸ್ತಾ ಹೋದ್ರೆ ಆರಾಮಾಗಿ ಈ ಒಂದು ವ್ಯಾಕರಣ ಭಾಗವನ್ನು ಓದ್ಕೋಬಹುದು. ಎಷ್ಟು ಸರಳ ಐತೆ ನೋಡ್ರಿ ಇದು. ಒಂದ್ಸಲ ಆ ಡೆಫಿನೇಷನ್ ನೋಡ್ಕೊಂಬಿಡ್ರಿ. ತನ್ನ ಸಂಬಂಧವನ್ನು ಇಟ್ಟುಕೊಂಡು ಉಪಯೋಗಿಸ್ತಕ್ಕಂತಹ ಸರ್ವನಾಮಗಳಿಗೆ ಉತ್ತಮ ಪುರುಷ ಅಂತ ಕರಿತೀವಿ, ಹೌದಾ? ಇಲ್ಲಿ ನಾನು ಮತ್ತು ನಾವು ಕ್ವಶನ್ ಏನು ಕೇಳ್ತಾನೆ ಎಕ್ಸಾಮ್ದಲ್ಲಿ, ನಾನು ಮತ್ತು ನಾವು ಯಾವ ಸರ್ವನಾಮಗಳಂತಂದ್ರೆ ಉತ್ತಮ ಪುರುಷ ಸರ್ವನಾಮಗಳು. ಇನ್ನು ಮಧ್ಯಮ ಪುರುಷ ಸರ್ವನಾಮಗಳು ಯಾವುವು? ತನ್ನ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ನೇರವಾಗಿ ಸಂಬೋಧಿಸುವಾಗ ಉಪಯೋಗಿಸ್ತಕ್ಕಂಥ ಪದಗಳು ಪದಗಳು ಉದಾಹರಣೆಗೆ ನೀವು, ಇದು ನೀವು, ನೀನು ಮತ್ತು ನೀವು, ಏಕವಚನ ಬಹುವಚನ ಅಂತ ಮಾಡ್ತೀವಿ. ತಲೆ ಕೆಡಿಸ್ಕೊಬೇಡ್ರಿ, ಸರಳ ಐತಿ. ಇಷ್ಟು ನೀವು ನೆನಪಿಟ್ಟುಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟ್ ಪ್ರಥಮ ಪುರುಷ. ತೃತೀಯ ಪುರುಷ ಇದ್ದಾಗ ಅಂದರೆ ಅನ್ಯ ವ್ಯಕ್ತಿ ಇದ್ದಾಗ ಪ್ರಯೋಗಿಸ್ತಕ್ಕಂಥ ಪದಗಳಿಗೆ ಪ್ರಥಮ ಪುರುಷಾರ್ಥಕ ಸರ್ವನಾಮಗಳು ಎಂದು ಕರೆಯುತ್ತೇವೆ. ಅವನು, ಅವಳು, ಅದು, ಅವರು, ಅವುಗಳು, ಅವು. ಇವು ಇಷ್ಟು ನೆನಪಿಟ್ಕೋಬೇಕು. ಯಾವ ಟೈಮ್ದಾಗ ಯಾವ ಸಂದರ್ಭದಾಗ ಕ್ವಶನ್ ಹೆಂಗೆ ಕೇಳ್ತಾನೆ ಹೇಳಕ್ ಬರಂಗಿಲ್ಲ. ಯಾವುದೋ ಒಂದು ಪ್ಯಾರಾಗ್ರಾಫನ್ನು ಕೊಟ್ಬಿಡ್ತಾನೆ, ಆ ಒಂದು ಪ್ಯಾರಾಗ್ರಾಫ್ನಾಗ ಈ ಒಂದು ಸರ್ವನಾಮಗಳು ಇರ್ತಾವ. ಆ ಸರ್ವನಾಮಗಳಿದ್ದಾಗ ಈ ಗೆರೆ ಎಳೆದಂತಹ ಸರ್ವನಾಮವು ಯಾವುದಕ್ಕೆ ಉದಾಹರಣೆಯಾಗಿದೆ ಅಥವಾ ಇದು ಯಾವ ಸರ್ವನಾಮಕ್ಕೆ ಉದಾಹರಣೆ ಅಂತ ಪಟ್ಟಣ ಕೇಳ್ಬಿಡ್ತಾನ. ಇವು ನೀವು ನೆನಪಿಟ್ಟುಕೊಂಡ್ರೆ ಆರಾಮಾಗಿ ಇದು ಉತ್ತಮ ಪುರುಷಕ್ಕೆ ಸೇರಾದ, ಇದು ಮಧ್ಯಮ ಪುರುಷಕ್ಕೆ ಸೇರಾದ, ಇದು ಪ್ರಥಮ ಪುರುಷಕ್ಕೆ ಸೇರಾದ ಅಂಥೇಳಿ ನೀವು ಆರಾಮಾಗಿ ನಿರರ್ಗಳವಾಗಿ ಉತ್ತರವನ್ನು ಹಾಕ್ಬೋದು. ಅದಕ್ಕೆ ನಿಧಾನವಾಗಿ ಒಂದೊಂದು ಪಾಯಿಂಟ್ಗಳನ್ನ ನಿಮಗೆ ಹೇಳ ಹೇಳ್ತಾ ಹೊಂಟೀನಿ. ಇಲ್ಲಿ ನೋಡ್ರಿ, ಇನ್ನೂ ಒಂದು ಎಕ್ಸಾಂಪಲ್ ನೆನ್ಪಿಟ್ಕೊಂಡ್ಬಿಡ್ರಿ. ನಾನು ನಾನು ಎಂತಕ್ಕಂಥ ಉತ್ತಮ ಪುರುಷ, ನಾನು ನಿಮಗೆ ತರಗತಿಗಳನ್ನು ಹೇಳುತ್ತಿದ್ದೇನೆ. ಇಲ್ಲಿ ನಾನು ಅಂತಕ್ಕಂಥದ್ದು ಉತ್ತಮ, ನೀವು ಎಂತಕ್ಕಂಥದ್ದು ಮಧ್ಯಮ. ಅವರು ಎಕ್ಸಾಮ್ದಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವರು ಅದು ಯಾರೇ ಇರಲಿ, K P S C board ಇರಲಿ, ಕೆ ಇ ಎ ಬೋರ್ಡ್ ಇರಲಿ, ಬೇಕಾದಂಥ ಬೋರ್ಡ್ ಇರಲಿ, ಅವರು ಅವರು ಪ್ರಶ್ನೆಗಳನ್ನು ತೆಗಿತಾರೆ. ಯಾಕಂದ್ರೆ ಥರ್ಡ್ ಪಾರ್ಟಿ, ಹೌದಾ ಹೌದಾ ಇನ್ನೊಬ್ರಿಗೆ ಸಂಬಂಧಪಟ್ಟಂತೆ ನೋಡ್ರಿ, ಅಲ್ಲಿ ತೃತೀಯ ಪುರುಷ ಇದ್ದಾಗ ಅಂದರೆ ಅನ್ಯ ವ್ಯಕ್ತಿ ಇದ್ದಾಗ ನಾವು ಪ್ರಯೋಗಿಸ್ತಕ್ಕಂಥ ಪದಗಳು ಬರ್ತಾವಲ್ಲ, ಅದನ್ನು ನಾವು ಉತ್ತಮ, ಮಧ್ಯಮ ಮತ್ತು ಪ್ರಥಮ ಅಂಥೇಳಿ ಭಾಗವನ್ನಾಗಿ ಮಾಡ್ತೀವಿ. ಇದನ್ನು ನೆನಪಿಟ್ಟುಕೋರಿ. ಕ್ವಶನ್ ಇದ್ರಾಗ ತೆಗ್ದು ತೆಗಿತಾನ, ಯಾಕಂದ್ರೆ ಭಾಳಷ್ಟು ಕ್ವಶನ್ ಪೇಪರ್ಗಳು ನೋಡೀನಿ, ಕ್ವಶನ್ ಅನ್ನ ಅದ್ರಾಗ ತೆಗ್ದಾನ. ಈಗ ನೆಕ್ಸ್ಟ್ ಏನು ಮಾಡೋಣ, ಟಿ ಇ ಟಿ ಕ್ವಶನ್ ಪೇಪರ್ಗಳನ್ನ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಅರ್ಧ ಸಿಲೆಬಸ್ ಮತ್ತೆ ಅದ್ರಾಗೆ ರಿವಿಷನ್ ಆಗ್ಬೇಕು ನಿಮ್ಗೆ. ಅಷ್ಟು ನೀವು ನೋಡ್ಕೊಂಡ್ಬಿಟ್ರೆ ಭಾಳಷ್ಟು ಬೆನಿಫಿಟ್ ಆಗ್ತೈತಿ. ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ ಒಂದು ಮೂರು ವರ್ಷದ ಮಾಡ್ಬಿಡು, ಹೌದಾ? ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಕ್ವಶನ್ ಪೇಪರ್, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೊಂದರದ್ದು ಟಿ ಇ ಟಿ ಎಲ್ಲವನ್ನು ಮಾಡೋಣ. ಯಾವ್ಯಾವ ಅಂತಂದ್ರೆ ಕನ್ನಡ ಮಾಡೋಮು, ಇಂಗ್ಲೀಷ್ ಮಾಡೋಮು, ಬೋಧನಾಶಾಸ್ತ್ರದ ಬಗ್ಗೆ ಮಾಡೋಣ, ತದನಂತರ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನ ನೋಡ್ಕೋತ ಹೋಗುವಂತ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥ ದಿನಮಾನಗಳಲ್ಲಿ ಆ ಒಂದು ಕ್ಲಾಸಸ್ಸನ್ನು ಮಾಡಿ ಅಪ್ಲೋಡನ್ನು ಮಾಡ್ತೀನಿ, ಸರಿನಾ? ಇದು ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಅನ್ಕೋತೀನಿ. ಮುಂದಕ್ಕೆ ಹೋಗೋಣ ಸ್ನೇಹಿತರೆ. ಇದು ಭಾಳ ಇಂಪಾರ್ಟೆಂಟಾ ನೋಡ್ರಿ, ಆತ್ಮಾರ್ಥಕ ಸರ್ವನಾಮಗಳು ನೆನ್ಪಿಟ್ಟುಕೋರಿ, ಕನ್ಫ್ಯೂಷನ್ ಆಗ್ಬೇಡ್ರಿ. ಇಲ್ಲಿ ನೋಡ್ರಿ ಕೆಳಗ, ಈಗೇನು ಸರ್ವನಾಮದ ಪ್ರಕಾರಗಳಲ್ಲಿ ಪುರುಷಾರ್ಥಕ ಸರ್ವನಾಮ ನೋಡಿದ್ವಲ್ಲ, ಆ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ತೆ ಮೂರು ಪ್ರಕಾರನಾಗಿ ಮಾಡಿದ್ವಿ. ಯಾವ್ಯಾವ ಆ ಮೂರು ಪ್ರಕಾರಗಳಂತಂದ್ರೆ ಉತ್ತಮ, ಮಧ್ಯಮ ಮತ್ತು ಪ್ರಥಮ ಪುರುಷಾರ್ಥಕಗಳು. ಇಲ್ಲಿಗೆ ಮುಗೀತು. ತದನಂತರ ಸರ್ವನಾಮದಲ್ಲಿ ಮತ್ತೆ ಎರಡನೇ ಪ್ರಕಾರ ಆತ್ಮಾರ್ಥಕ ಸರ್ವನಾಮ ಅಂತೇಳಿ ನಾವು ಕರಿತೀವಿ. ಏನು ಆತ್ಮಾರ್ಥಕ ಸರ್ವನಾಮ ಅಂತೇಳಿ ಈಗ ನೋಡ್ತಾ ಹೋಗೋಣ. ಪಿ ಡಿ ಇದು F D A S D ಎದಾಗ ಇದು ಸುಮಾರು ಸಲ ಕ್ವಶನ್ ಆಗಿತ್ತು ನೋಡ್ರಿ, ಹೌದಾ? ಗೌರವಾರ್ಥದಲ್ಲಿ ಉಪಯೋಗಿಸ್ತಕ್ಕಂಥ ಸರ್ವನಾಮಗಳು ತಾನು ಮತ್ತು ತಾವು. ತಾನು ಮತ್ತು ತಾವು ಎಂತಕ್ಕಂಥ ಪದಗಳು ನಿಮಗೆ ಕಂಡು ಬಂತಂದ್ರೆ ನೇರವಾಗಿ ಅದು ಆತ್ಮಾರ್ಥಕ ಸರ್ವನಾಮಕ್ಕೆ ಸಂಬಂಧಪಟ್ಟದ. ಆತ್ಮಾರ್ಥಕ ಸರ್ವನಾಮ ಎದುರಾಗ ಬರ್ತೈತಿ, ಸರ್ವನಾಮದಲ್ಲಿ ಒಂದು ಪ್ರಕಾರ ಅಂತಕ್ಕಂಥದ್ದು ನಿಮಗೆ ನೆನಪಿರಬೇಕು. ಭಾಳ ಇಂಪಾರ್ಟೆಂಟ್ ಐತಿ ಇದು ಕ್ಲಾಸ ನೋಡ್ರಿ. ಆತ್ಮಾರ್ಥಕ ಗೌರವಾರ್ಥದಲ್ಲಿ ಉಪಯೋಗಿಸ್ತಕ್ಕಂಥ ಸರ್ವನಾಮಗಳು, ತಾನು ಮಾಡಿರ್ತಕ್ಕಂಥ ಕೆಲಸವನ್ನ ತಾನೇ ಹೊಗಳಿಕೊಳ್ಳುವನು, ಅಥವಾ ತಾವುಗಳು ಮಾಡಿರ್ತಕ್ಕಂತಹ ಒಂದು ಒಳ್ಳೆಯ ಕೆಲಸವನ್ನ ತಾವುಗಳೇ ಅಂದ್ರೆ ಗೌರವಾರ್ಥಕವಾಗಿ ನಾವು ಉಪಯೋಗಿಸ್ತಕ್ಕಂಥ ಸರ್ವನಾಮಗಳಿಗೆ ಏನಂತ ಕರಿತೀವಿ? ಆತ್ಮಾರ್ಥಕ ಸರ್ವನಾಮಗಳಂತ ಕರಿತೀವಿ. ಎಕ್ಸಾಂಪಲ್ ತಾನು ಮತ್ತು ತಾವು ನೆನಪಿಟ್ಕೋರಿ. ನೆಕ್ಸ್ಟ್ ಪ್ರಶ್ನಾರ್ಥಕ, ಇದಂತೂ ಭಾಳ ಸರಳ ಐತಿ. ಪ್ರಶ್ನೆಗಳನ್ನು ನಾವು ಬಳಕೆ ಮಾಡೋಕೆ ಉಪಯೋಗ ಮಾಡ್ತೀವಿ. ಏನು, ಯಾರು, ಯಾವುದು, ಯಾವನು, ಯಾವಳು, ಏತಕ್ಕೆ, ಹೌದೇ ಇಂಥ. ಇನ್ನು ನೆಕ್ಸ್ಟ್ ಒನ್ is ದರ್ಶಕ ಸರ್ವನಾಮ. ಇದು ಭಾಳ ಇಂಪಾರ್ಟೆಂಟ್. ದಕ್ಷ ದರ್ಶಕ ಸರ್ವನಾಮದ ಬಗ್ಗೆ ಕ್ವಶನ್ ಆಗೈತಿ. ವಸ್ತುಗಳು ಮತ್ತು ವ್ಯಕ್ತಿಗಳ ಸ್ಥಳವನ್ನ ಹೇಳ್ತಕ್ಕಂತಹ ಅಥವಾ ನಿರ್ದೇಶಿಸ್ತಾವ. ಯಾವುದೇ ಒಂದು ವಸ್ತು ಅಥವಾ ಆ ಸ್ಥಳವನ್ನ ಹೇಳ್ತಕ್ಕಂಥ ಪ್ರದೇಶವನ್ನ ನಿರ್ದೇಶನ ಮಾಡ್ತಾವಲ್ಲ, ಅದಕ್ಕೆ ನಾವು ದರ್ಶಕ ಸರ್ವನಾಮ ಅಂತ ಕರಿತೀವಿ. ಉದಾಹರಣೆಗೆ ಇದು, ಇವಳು, ಇವನು, ಅವಳು, ಅದು, ಅವರು, ಈತ. ಇದು ಒಂದು ಏನು, ಇದು ಒಂದು ಪುಸ್ತಕ, ಅವಳು, ಇವಳು ಶಾಲೆಯ ವಿದ್ಯಾರ್ಥಿ, ಹೌದಾ? ಅದು ಒಂದು ನಾಯಿ. ಈಗ ಆ ಒಂದು ವ್ಯಕ್ತಿ ಅಥವಾ ಸ್ಥಳಗಳ ಬಗ್ಗೆ ದರ್ಶಕ ಅಂದ್ರೆ ಏನೋ ತೋರಿಸ್ತದ, ಆ ಒಂದು ವ್ಯಕ್ತಿ ಅಥವಾ ವಸ್ತುವನ್ನ ತೋರಿಸಿಕೊಡ್ತದಲ್ಲ, ಅದಕ್ಕೆ ನಾವು ದರ್ಶಕ ಸರ್ವನಾಮ ಅಂತ ಕರಿತೀವಿ. ನೆಕ್ಸ್ಟ್ ಓಕೆ, ಇಲ್ಲಿಗೆ ಏನಾಗ್ತದ, ಈ ಒಂದು ಏನು ನಾಮಪದದ ಒಂದು ಟಾಪಿಕ್ ಕಂಪ್ಲೀಟ್ ಆಗ್ತೈತಿ ನೋಡ್ರಿ. ಮೂರು ಭಾಗಗಳಲ್ಲಿ ನಾವೇನ್ ಮಾಡಿವಿ, ನಾಮಪದದ ಬಗ್ಗೆ ಚರ್ಚೆ ಮಾಡ್ಕೋತ ಬಂದಿವಿ. ಮೊಟ್ಟ ಮೊದಲನೇದಾಗಿ ನಾಮಪದ ಅಂದ್ರೇನು, ನಾಮಪದ ವಸ್ತು, ವ್ಯಕ್ತಿ, ಸ್ಥಳಗಳ ಹೆಸರುಗಳನ್ನು ಸೂಚಿಸ್ತಕ್ಕಂಥ ಪದಗಳ ನಾಮಪದ ಅಂತ ಕರಿತೀವಿ. ಕೇವಲ ಅದು ನಾಮಪದಗಳಾಗುವುದಿಲ್ಲ. ನಾಮಪದಗಳಂತಂದ್ರ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳು ಎರಡೂ ಸೇರಿ ನಾಮ ಪ್ರಕೃತಿ ನಾಮಪದ ಆಗ್ತೈತಿ, ಹೌದಾ? ನಾಮಪದದ ಮೂಲ ರೂಪವನ್ನ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಕರಿತೀವಿ ಅಂತ ನೋಡ್ಕೋತ ಬಂದ್ವಿ. ಪ್ರತಿಯೊಂದು ಪ್ರಕಾರದ ಬಗ್ಗೆ ನಾವೇನ್ ಮಾಡಿವಿ, ಚರ್ಚೆ ಮಾಡ್ಕೋತ ಬಂದ್ವಿ ನೋಡ್ರಿ. ಒಂದ್ಸಲ ರಿವಿಷನನ್ನು ಮಾಡಿಬಿಡ್ನು. ಇದಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಎಫ್ ಅನ್ನು ನಾನು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಚಾನಲಲ್ಲಿ ಹಾಕಿರ್ತೀನಿ. ಅದರೇನು ಅವಶ್ಯಕತೆ ಇಲ್ಲ, ನೀವು ಜಸ್ಟ್ ಅದರ ಒಂದು ಕ್ಲಾಸನ್ನು ರಿಪೀಟ್ ರಿಪೀಟ್ ಕೇಳೋದ್ರಿಂದ ನಿಮಗೆ ಅಷ್ಟು ಸಾಕು, ಏನು ಪಿ ಡಿ ಎಫ್ ಅವಶ್ಯಕತೆ ಇರಂಗಿಲ್ಲ. ಬೇಕಂದ್ರೆ ನಾನು ಕೆಲ ಪಿ ಡಿ ಎಫನ್ನು ಹಾಕಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡ್ಕೋರಿ ನೀವು. ನೋಡಿರಿ, ನಾಮಪದದ ಬಗ್ಗೆ ನೋಡಿದ್ವಾ, ನಾಮಪದದ ಬಗ್ಗೆ ನೋಡಿ, ಪ್ರಾತಿಪದಿಕ ಬಗ್ಗೆ ನೋಡಿದ್ವಿ. ಸರಿ <clears throat> ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ. ನಾಮಪದ ಇದು ನಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ is equal to ನಾಮಪದ ಆಗ್ತೈತೆ ಅಂತ ನೋಡಿದ್ವಿ, ಹೌದಾ? ನೆಕ್ಸ್ಟ್ ನಾಮ ಪ್ರಕೃತಿಯ ಬಗ್ಗೆ ನೋಡಿವಿ. ಆನಂತರ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ್ವಿ. ಆನಂತರ ಸಹಜ ನಾಮ ಪ್ರಕೃತಿಯ ಪ್ರಕಾರಗಳು ನೋಡ್ರಿ, ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ಹಾಂ ದಿಗ್ವಾಚಕ, ಸರ್ವನಾಮ ನೋಡಿವಿ. ವಸ್ತುವಾಚಕದ ಬಗ್ಗೆ ನೋಡಿವಿ, ಹೌದಾ? ವಸ್ತುವಾಚಕದಲ್ಲಿ ಮತ್ತೆ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ ಮಾಡ್ತೀವಿ ಅಂತ ನೋಡಿವಿ. ಇದೇ ಏನು ನಾವು ಮೂರು ದಿನಗಳ ಕಾಲ ನೋಡಿವಲ್ಲ, ಕೇವಲ ಒಂದರಿಂದ ಎರಡು ನಿಮಿಷಗಳ ಕಾಲ ಈ ರೀತಿ ನೀವು ರಿವಿಷನ್ ಮಾಡ್ಕೋಬೇಕು. ಅಂದಾಗ ಏನಾಗ್ತೈತಿ, ಹೆಚ್ಚೆಚ್ಚು ನಮಗದು ಗೊತ್ತಾಗ್ತಾ ಹೋಗ್ತೈತಿ. ಆನಂತರ ಗುಣವಾಚಕ ನೋಡಿವಿ, ಸಂಖ್ಯಾವಾಚಕ ನೋಡಿವಿ, ಸಂಖ್ಯೆಯ ವಾಚಕದ ಬಗ್ಗೆ ನೋಡಿವಿ, ಭಾವನಾಮದ ಬಗ್ಗೆ ನೋಡಿವಿ, ಹೌದಾ? ನೆಕ್ಸ್ಟ್ ನೋಡ್ರಿ, ಪರಿಮಾಣವಾಚಕ, ಪ್ರಕಾರವಾಚಕ, ತದನಂತರ ದಿಗ್ವಾಚಕ, ಸರ್ವನಾಮದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗಿವಿ. ಇದು ನಾಮಪದದ ಸಂಪೂರ್ಣವಾಗಿರ್ತಕ್ಕಂಥ ತರಗತಿ. ನಂತರ ಮತ್ತೆ ಒಂದು ಹೊಸ ಕನ್ನಡ ವ್ಯಾಕರಣದ ಮಾಹಿತಿಯೊಂದಿಗೆ ನೆಕ್ಸ್ಟ್ ಕ್ಲಾಸನ್ನು ಮಾಡ್ತಾ ಹೋಗೋಣ. ನೆನಪಿರಲಿ, ಶ್ರದ್ಧೆ ಅಂತಕ್ಕಂಥದ್ದು ಮನದಲ್ಲಿದ್ದರೆ ಶಕ್ತಿ, ಮೆದುಳಿನಲ್ಲಿದ್ದರೆ ಯುಕ್ತಿ, ಕೆಲಸದಲ್ಲಿದ್ದರೆ ಆಸ್ತಿ, ತಂದೆ ತಾಯಿಯ ಮಾತುಗಳಲ್ಲಿದ್ದರೆ ಭಕ್ತಿ, ಭಗವಂತನಲ್ಲಿದ್ದರೆ ಮುಕ್ತಿ, ಗುರುವಿನಲ್ಲಿದ್ದರೆ ಇವೆಲ್ಲವೂ ಸಮೃದ್ಧಿ. ಏನೇ ಒಂದು ಇರಲಿ, ಜೀವನದಲ್ಲಿ ನಾವು ಸಾಕ್ತಾ ಇರಬೇಕು. ನಾವು ಮಾಡು ನಾವು ಮಾಡುತ್ತಿರ್ತಕ್ಕಂಥ ಕೆಲಸದ ಮೇಲೆ ನಮಗೆ ಶ್ರದ್ಧೆ ಇರಬೇಕು ಸ್ನೇಹಿತರೆ. ಮತ್ತೆ ಏನು ಮಾಡೋಣ, ಮುಂದಿನ ಒಂದು ತರಗತಿಯಲ್ಲಿ ಕನ್ನಡ ವ್ಯಾಕರಣ ಒಂದು ಹೊಸ ಟಾಪಿಕ್ನೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. ಈ ಎಲ್ಲ ತರಗತಿಗಳನ್ನ ರಿವಿಷನ್ ಮಾಡಿರಿ, ಆದಷ್ಟು ಹೆಚ್ಚು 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 ಏನು ಮಾಡಿರಿ, ಸ್ವಲ್ಪ ನೆನಪಿಟ್ಕೊಳ್ತಕ್ಕಂಥ ನೆನಪಿಟ್ಕೋಬೇಕಂದ್ರೆ ಜಾಸ್ತಿ ರಿವಿಷನನ್ನು ಮಾಡಿರಿ. ಮತ್ತು ಹೊಸ ಒಂದು ತರಗತಿಯಲ್ಲಿ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.